Hi friends, welcome back. ದೈವ ನಂಟು ಮುಂದಿನ ಕಥೆ ಏನಾಗುತ್ತೆ ಅಂದರೆ, ತೇಜಸ್ವಿನ ವೈಶು ಸಮಾಧಾನ ಮಾಡ್ತಿರ್ತಾಳೆ.
ಮುಂದೆ ಬಾ ತೇಜು, ನಾಳೆ ಕಾಲೇಜ್ಗೆ ಹೋಗಬೇಕು, ಬಾ ಮಲ್ಕೋ ಅಂತ ಹೇಳ್ತಾಳೆ. ಅದಕ್ಕೆ ತೇಜು, ನೀನು ಹೋಗಿ ಮಲ್ಕೋ, ಕಾಲೇಜ್ಗೆ ನಾನು ರಿಸೈನ್ ಮಾಡ್ತಿದ್ದೀನಿ, ಅಪ್ಪನ ಬಿಸ್ನೆಸ್ ನೋಡ್ಕೊತೀನಿ ಅಂತ ಹೇಳ್ತಾನೆ. ಆಗ ವೈಶು, ನಾನು ರಿಸೈನ್ ಮಾಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ತೇಜು, ಹೇ ಗುಂಡಮ್ಮ, ಕೆಲಸ ಯಾಕೆ ಬಿಡ್ತೀಯಾ, ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತೀಯಾ ಅಂತ ಕೇಳ್ತಾನೆ. ಇಲ್ಲ, ನಾನು ಕೆಲ್ಸಕ್ಕೆ ಹೋಗಲ್ಲ, ನನಗೆ ಕೆಲ್ಸಕ್ಕೆ ಹೋಗೋಕ್ಕೂ ಇಷ್ಟ ಇಲ್ಲ, ಮನೇಲೇ ಇರ್ತೀನಿ ಅಂತ ಹೇಳ್ತಾಳೆ. ಆಗ ತೇಜು, ಅಯ್ಯೋ ಹುಚ್ಚಿ, ನಿನಗೇನು ತಲೆ ಕೆಟ್ಟಿದ್ಯಾ, MBA ಮಾಡಿ ಮನೇಲೇ ಇರ್ತಾಳಂತೆ, ನಾಳೆಯಿಂದ ನಮ್ಮ ಆಫೀಸ್ಗೆ ಬಾ, ನಿನಗೂ ಕೆಲಸ ಕೊಡ್ತೀನಿ, ಗುಂಡಮ್ಮ ಆಗಿದೆಯಾ ಈಗಲೇ, ಮನೇಲಿ ಕೂತ್ಕೊಂಡ್ರೆ ಇನ್ನೂ ದಪ್ಪ ಆಗ್ಬಿಡ್ತೀಯಾ ಅಂತ ರೇಗಿಸ್ತಾನೆ. ಸರಿ ಅಂದ್ಬಿಟ್ಟು ನಕ್ಕೊಂಡು ಹೋಗ್ತಾಳೆ ಅವಳು. ಹಬ್ಬ ನಕ್ಲಲ್ವಾ, ಅಷ್ಟೇ ಸಾಕು, ಹೀಗೆ ನಗ್ತಿರಬೇಕು ಇವಳು ಅಂತ ಹೇಳ್ತಾ ಇರ್ತಾನೆ. ಅವಳನ್ನು ಸಹ ಹಬ್ಬ ತೇಜು ನಕ್ಕದ್ನಲ್ವಾ ಅಷ್ಟೇ ಸಾಕು ಅಂತ ಅವಳು ವೈಶುನು ಹಂಗೆ ಅನ್ಕೊತಾ ಇರ್ತಾನೆ. ಈ ಕಡೆ ಸೂರ್ಯ ಬೆಳಗ್ಗೆ ಆಯ್ತಾನೆ ಎಚ್ಚರಗೊಂಡ್ತಾನೆ. ಮಂಚದ ತುದಿಲಿ ಮುದ್ರಕೊಂಡು ಬೆಡ್ಶೀಟ್ನ ಮೈ ತುಂಬ ಹೊದ್ಕೊಂಡು ಮಧು ಮಲಗಿರ್ತಾಳೆ. ಛೀ, ಹುಡುಗಿ ಮಂಚ ಅಷ್ಟೆಲ್ಲ ಜಾಗ ಇದ್ರೂ ಒಂದು ಮೂಲೆಯಲ್ಲಿ ಮಲಗಿದ್ದಾಳಲ್ಲ ಅಂತ ಅನ್ಕೊತಾ ಇರ್ತಾನೆ. ಅವನು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬರ್ತಾನೆ. ಆದರೆ ಮಧು ಇನ್ನೂ ಮಲಗೇ ಇರ್ತಾಳೆ. ಅವಳನ್ನ ಎಬ್ಸೋದಕ್ಕೆ ಹೋಗಲ್ಲ. ಅವನ ಪಾಡ್ಗೆ ಅವನು ರೂಮ್ ಬಿಟ್ಟು ಕೆಳಗಡೆ ಬರ್ತಾನೆ. ಆಗ ಗುಡ್ ಮಾರ್ನಿಂಗ್ ಮಾವ ಅಂತ ಸಿಂಚು ಬಂದು ಟೀ ಕೊಡ್ತಾಳೆ. ಅವನು ಟೀ ಇಸ್ಕೊಂಡು ಪೇಪರ್ ಓದ್ತಾ ಕುಳ್ತಿರ್ತಾನೆ. ಆಗ ಮಗನ ಬಳಿ ಬಂದ್ಬಿಟ್ಟು ವಿದ್ಯಾ, ಇದೇನು ಸೂರ್ಯ ಇಷ್ಟು ಬೇಗ ರೆಡಿಯಾಗಿದೆಯಾ, ಎಲ್ಲಿಗೆ ಹೊರಟೆ ಅಂತ ಕೇಳ್ತಾರೆ. ಅಮ್ಮ, ಇವತ್ತು ಬ್ಯಾಂಕ್ ಹತ್ರ ಹೋಗಬೇಕು, ಹಾಸ್ಪಿಟಲ್ ಕಟ್ಟೋದಕ್ಕೆ ಲೋನ್ ಬಗ್ಗೆ ಮಾತಾಡಬೇಕು, ಬ್ಯಾಂಕ್ ಮ್ಯಾನೇಜರ್ ಇವತ್ತು ಬನ್ನಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾನೆ. ನಾನು ನನ್ನ ಫ್ರೆಂಡ್ ಸಂಜು ಹೋಗಿ ಬರ್ತೀವಿ ಅಂತ ಹೇಳ್ತಾನೆ. ಅಮ್ಮ ಅಪ್ಪ ರೂಮ್ನಲ್ಲಿದ್ದಾರಾ ಅಂತ ಕೇಳ್ತಾನೆ. ಅವ್ರ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ಅಂತ ಹೇಳಿದಾಗ ಅವರಪ್ಪನ ರೂಮ್ ಕಡೆ ಹೋಗ್ತಾನೆ. ಆಗ ವಿದ್ಯಾ ಅದಕ್ಕೆ ಅಲ್ಲಿಗೆ ಬಂದ್ಬಿಟ್ಟು, ಅಲ್ವೇ ವಿದ್ಯಾ, ನಿನ್ನ ಮಗನಿಗೆ ಆಸ್ಪತ್ರೆ ಕಟ್ಟೋ ಹುಚ್ಚು ಯಾಕೆ ಅಂತೀನಿ, ಕೈ ತುಂಬ ಸಂಬಳ ಬರಬೇಕಾದ್ರೆ ಸಾಲ ಮಾಡಿ ಆಸ್ಪತ್ರೆ ಕಟ್ಟೋ ಉಸಾಬ್ರಿ ಯಾಕೆ, ಸಾಲ ತೀರಿಸೋದ್ರೊಳಗೆ ಜೀವನ ಕಳೆದೋಗುತ್ತೆ, ಈಗಷ್ಟೇ ಮದುವೆ ಆಗಿದ್ದಾನೆ, ಮುಂದೆ ಮಕ್ಕಳು ಮರಿ ಅಂತ ಬೇಜಾನ್ ಖರ್ಚಿರ್ತವೆ, ಸಾಲ ಮಾಡಿ ಸುಖವಾಗಿರೋದಕ್ಕಾಗತ್ತಾ, ನಿನ್ನ ಮಗನಿಗೆ ಬುದ್ಧಿ ಹೇಳ್ಬಾರ್ದಾ ಅಂತ ಹೇಳ್ತಾಳೆ. ಆಗ ವಿದ್ಯೆ ಹೇಳ್ತಾಳೆ, ಅದಕ್ಕೆ ಆಸ್ಪತ್ರೆ ಕಟ್ಟೋದು ಅವನ ಚಿಕ್ಕ ವಯಸ್ಸಿಂದ ಕಾಣ್ತಿರೋ ಕನಸು, ಅದು ನನಸಾಗಲೇಬೇಕು, ಅದಕ್ಕೆ ಅಂತಲೇ ಅವನು ರ್ಯಾಂಕ್ ಪಡೆದು ಜರ್ಮನಿಲಿ MS ಮಾಡಿ ಮತ್ತೆ ಓದೋದ್ರ ಜೊತೆಗೆ ಅವನು ಕೆಲಸಕ್ಕೂ ಹೋಗಿ ಒಂದಷ್ಟು ಹಣನ ಸಂಪಾದನೆ ಮಾಡಿದ್ದಾನೆ, ಕೋಟಿಗಟ್ಟಲೆ ದುಡ್ಡನ್ನು ಕೂಡಿಟ್ಟಿದ್ದಾನೆ. ಅವನ ಕನಸು ನನಸಾಗೋದಕ್ಕೆ ನಾವು ಅಪ್ಪ ಅಮ್ಮ ಆಗಿ ಸಹಾಯ ಮಾಡಬೇಕು ಅಂತ ಅವ್ರ ಮಗನ ಬಗ್ಗೆ ಗುಣಗಾನ ಮಾಡ್ತಿರ್ತಾರೆ ವಿದ್ಯಾ. ಅದನ್ನು ಕೇಳಿಸ್ಕೊಂಡು ವಿದ್ಯಾ ಅದಕ್ಕೆ ಉರ್ಕೊಂಡು, ಅಲ್ವೇ ವಿದ್ಯಾ, ಆಸ್ಪತ್ರೆ ಯಾಕೆ, ಒಂದು ಕ್ಲಿನಿಕ್ ತೆಗಿಬೋದಿತ್ತಲ್ವ, ಸಾಕಾಗ್ತಿತ್ತು. ಆಸ್ಪತ್ರೆ ಅಂದರೆ ಸುಮ್ಮನೆನಾ, ಕೋಟಿಗಟ್ಟಲೆ ದುಡ್ಡು ಬೇಕಾಗುತ್ತೆ, ಅಷ್ಟು ಹಣ ಇಲ್ವಲ್ಲ, ಅದಕ್ಕೆ ಹೇಳ್ದೆ ಅಂತ ಹೇಳ್ತಾಳೆ. ಆಗ ಅಲ್ಲಿಗೆ ಬಂದ ಅನುಷಾ, ಏನಾದರೂ ಸಾಧನೆ ಮಾಡಲು ಹೊರಟವ್ರಿಗೆ ದಾರಿಯಲ್ಲಿ ಬೆಕ್ಕುಗಳಿಗಿಂತ ಜನನೇ ಅಡ್ಡ ಬರ್ತಾರಂತೆ ಅಂತ ಸ್ವಾಮಿ ವಿವೇಕಾನಂದರು ಹೇಳಿದ್ದಾರಮ್ಮ ಅಂತ ಹೇಳ್ತಾಳೆ. ಆಗ ಅದನ್ನು ಕೇಳಿಸ್ಕೊಂಡು ಉರ್ಕೊಂಡು ಸುಮ್ಮನಾಗ್ತಾಳೆ ವಿದ್ಯಾ ಅದಕ್ಕೆ ರೇಣುಕಾ. ಆಗ ಅವಳು, ನೋಡೆ ವಿದ್ಯಾ, ಹೇಗೆ ಮಾತಾಡ್ತಾಳೆ ನಿನ್ನ ಮಗಳು, ಸ್ವಲ್ಪನಾದರೂ ದೊಡ್ಡವ್ರಿಗೆ ಮರ್ಯಾದೆ ಕೊಡಬೇಕಲ್ವಾ, ಹೇಗೆ ಕಲ್ತಿದ್ದಾಳೆ ನೋಡು ಬುದ್ಧಿನ, ಗಂಡನ ಮನೇಲಿ ಹೀಗೆ ಬಾಳಿದ್ರೆ ಒಳ್ಳೆ ಹೆಸರು ತರ್ತಾಳೆ ಬಿಡು ಅಂತ ನೇರವಾಗಿ ಮಕ್ ಕೊಡ್ದಂಗೆ ಬೈದ್ಬಿಡ್ತಾಳೆ. ಆಗ ವಿದ್ಯಾ ಅನುಗೆ, ಅನು ದೊಡ್ಡವ್ರಿಗೆ ಮರ್ಯಾದೆ ಕೊಡು, ಅತಿ ಆಯ್ತು ನಿಂದು, ಒಬ್ಬಳೇ ಮಗಳು ಅಂತ ನಿಮ್ಮಪ್ಪ ಮುದ್ದು ಜಾಸ್ತಿ ಮಾಡಿಬಿಟ್ಟಿದ್ದಾರೆ, ನ್ಯಾಲ್ಗೆ ಹೋದಾಗೆಲ್ಲ ಮಾತಾಡ್ತೀಯ ಅಂತ ಬೈತಾರೆ. ಹೋಗಿ ನಿಮ್ಮತ್ಗೆ ಎದ್ದವಳನ್ನು ನೋಡೋಗು ಅಂತ ಕಳಿಸ್ತಾರೆ. ಆಗ ವಿದ್ಯಾ ಅದಕ್ಕೆ, ವಿದ್ಯಾ ಇನ್ನೂ ನೀನು ಸೊಸೆ ಎದ್ದಿಲ್ವಾ? ಅಲ್ಲ, ಇವತ್ತು ಮನೆ ಸೊಸೆ ಬೇಗ ಎದ್ದು ದೇವರಿಗೆ ದೀಪ ಹಚ್ಬೇಕು ತಾನೆ, ಈಗಲೇ 9 ಗಂಟೆಗೆ ಎದ್ದೊಳ್ತಾಳೆ, ಮುಂದೆ ಹೇಗೋ ಎಂಥ ಸೊಸೆ ಸಿಕ್ಕಿದಾಳೆ ನಿನಗೆ ಅಂತ ವ್ಯಂಗ್ಯವಾಗಿ ಮಾತಾಡ್ತಾಳೆ. ಇಲ್ಲಿ ರೂಮಲ್ಲಿ ಅನು ಅದಕ್ಕೆ ಅದಕ್ಕೆ ಅಂತ ಕೂಗ್ತಾ ಇರ್ತಾಳೆ. ಆದರೆ ನಿಧಾನವಾಗಿ ಮಧು ಎದ್ದೊಳ್ತಾ ಇರ್ತಾಳೆ. ಅವಳಿಗೆ ಮೈಯಲ್ಲಿ ನರಗಳೆಲ್ಲ ಎಳ್ದಂತಾಗ್ತಾ ಇರುತ್ತೆ, ನಿಲ್ಲಲೂ ಆಗ್ತಾ ಇರಲ್ಲ, ಬಾಯೆಲ್ಲ ಒಣಗಿ ಸುಸ್ತಾಗ್ಬಿಟ್ಟಿರ್ತಾಳೆ, ಕಣ್ಣು ತುಂಬ ಕತ್ತಲೆ ಆವರಿಸ್ದಂಗಾಗಿರುತ್ತೆ, ಫುಲ್ಲು ಜ್ವರ ಬಂದ್ಬಿಟ್ಟಿರುತ್ತೆ. ಆಗ ಎದ್ದದೇಟ್ಗೆ ಮಧು ದೊಪ್ಪ ಅಂತ ಬಿದ್ದೋಗ್ಬಿಡ್ತಾಳೆ. ಅದನ್ನ ನೋಡು ಅದು ಅನು ಗಾಬರಿ ಆಗ್ಬಿಟ್ಟು ಅದಕ್ಕೆ ಏನಾಯ್ತು ನಿಮಗೆ ಅಂತ ಎಬ್ಸೋಕೆ ಹೋಗ್ತಾಳೆ. ಮುಟ್ಟು ನೋಡಿದ್ರೆ ಮೈಯೆಲ್ಲ ತುಂಬ ಸುಡ್ತಾ ಇರುತ್ತೆ. ಜೋರಾಗಿ ಅಣ್ಣ ಅಣ್ಣ ಅಂತ ಕೂಗ್ತಾಳೆ. ಇಲ್ಲಿ ಸೂರ್ಯ ಅವ್ರ ಅಪ್ಪನ ಹತ್ರ, ಅಪ್ಪ ಆಶೀರ್ವಾದ ಮಾಡಿ, ಬ್ಯಾಂಕ್ ಹತ್ರ ಹೋಗ್ತಿದ್ದೀನಿ, ಎಲ್ಲ ನಾವು ಅಂದ್ಕೊಂಡಂಗೆ ಆಗಲಿ ಅಂತ ಆಶೀರ್ವಾದ ಮಾಡಿ ಅಂತ ಕೇಳ್ತಾ ಇರ್ತಾನೆ. ಆಗ ಒಳ್ಳೇದಾಗಲಿ ಸೂರ್ಯ ಅಂತ ಅವರಪ್ಪ ಆಶೀರ್ವಾದ ಮಾಡ್ತಾರೆ. ಅಷ್ಟರಲ್ಲಿ ಅನು ಜೋರಾಗಿ ಕೂಗಿದ ಶಬ್ದ ಕೇಳಿ ಮಗನ ಮುಖ ನೋಡ್ಬಿಟ್ಟು ಯಾಕೆ ಅನು ಈ ರೀತಿ ಕಿರ್ಚ್ತಿದ್ದಾಳೆ ಅಂತ ಎಲ್ಲರೂ ರೂಮಿನ ಕಡೆ ಬರ್ತಾರೆ. ಎಲ್ಲರೂ ರೂಮಿಗೆ ಬಂದು ನೋಡ್ದಟ್ಕೆ ಯಾಕನು ಆ ರೀತಿ ಕಿರ್ಚ್ತೆ ಅಂತ ಕೇಳ್ತಿರ್ತಾರೆ. ಅಲ್ಲೇ ನೆಲದ ಮೇಲೆ ಮಧು ಬಿದ್ದಿರೋದು ನೋಡಿ ಅವಳನ್ನ ಮುಟ್ಟು ನೋಡಿ, ಅಯ್ಯೋ ಸುಮ್ಮನೆ ಇವಳಿಗೆ ಮೈಯೆಲ್ಲ ಈ ರೀತಿ ಸುಡ್ತಿದೆ ಅಂತ ಎಲ್ಲರೂ ಗಾಬರಿಲಿ ಇರ್ತಾರೆ. ಆಗ ಸೂರ್ಯ ಬಂದು ಅವಳನ್ನ ನೋಡಿ ಚೆಕ್ ಮಾಡಿ, ಇವಳಿಗೆ ತುಂಬ ಹೈ ಫೀವರ್ ಬಂದಿದೆ, ಇವಳನ್ನ ತಕ್ಷಣ ಆಸ್ಪತ್ರೆಗೆ ಕರ್ಕೊಂಡೋಗ್ಬೇಕು ಅಂತ ಅವನೇ ಅವಳನ್ನ ಎತ್ಕೊಂಡು ಕಾರಲ್ಲಿ ಕೂರಿಸ್ಕೊಂಡು ಆಸ್ಪತ್ರೆಗೆ ಕರ್ಕೊಂಡೋಗ್ತಾನೆ. ಅವ್ರ ಜೊತೆ ಅನುನೂ ಸಹ ಬರ್ತಾಳೆ. ಅವಳು ನನಗೆ ಒಂದು ಇಂಜೆಕ್ಷನ್ ಕೊಟ್ಟು ಅವಳಿಗೆ ಟ್ರೀಟ್ಮೆಂಟ್ ಎಲ್ಲ ಮಾಡಿ ಸೂರ್ಯ ಬೆಡ್ ಮೇಲೆ ಮಲಗಿಸಿರ್ತಾರೆ. ಆಗ ಮಧು, ಎಚ್ಚರಗೊಳ್ತಾನೆ. ಅವಳು ಕಣ್ಬಿಟ್ಟಿಟ್ಕೆ ಅವಳ ಕೈಗೆಲ್ಲ ಗ್ಲೂಕೋಸ್ ಹಾಕಿರ್ತಾರೆ. ಬ್ಲಡ್ ಚೆಕಪ್ ಮಾಡೋಕ್ಕೆ ಅಂತ ಬ್ಲಡ್ಡೆಲ್ಲ ತಗೊಂಡಿರ್ತಾರೆ. ನಿಧಾನವಾಗಿ ಕಣ್ಬಿಡ್ತವಳು ಸುಸ್ತಲ್ಲಿ ನೋಡ್ತಾ ಇರ್ತಾಳೆ. ಆಗ ಅನು ಅವಳ ತಲೆ ಸವರಿ ಅದಕ್ಕೆ ಹೀಗೆ ಹೇಗಿದ್ದೀರಾ ಅಂತ ಕೇಳ್ತಾಳೆ. ಆಗ ಮಧು ಪರವಾಗಿಲ್ಲ ಅಂತ ಹೇಳ್ತಾಳೆ. ಆಗ ಅದಕ್ಕೆ ನಿಮಗೆ ಟೈಫಾಯ್ಡ್ ಬಂದಿದೆಯಂತೆ, ನೀವು ತುಂಬ ವೀಕ್ ಆಗಿದ್ದೀರಾ, ಅದಕ್ಕೆ ಗ್ಲೂಕೋಸ್ ಎಲ್ಲ ಹಾಕಿದ್ದಾರೆ, ಯೋಚನೆ ಮಾಡಬೇಡಿ, ಸಾಯಂಕಾಲ ಅಷ್ಟೊತ್ತಿಗೆ ಡಿಸ್ಚಾರ್ಜ್ ಮಾಡ್ತಾರಂತೆ ಅಂತ ಹೇಳ್ತಾಳೆ. ಆಗ ಸಂಜು ಸೂರ್ಯನ ಹತ್ರ ಬಂದ್ಬಿಟ್ಟು, ಇದೇನೋ ಸೂರ್ಯ, ಮಧುಗೆ ಇಷ್ಟೊಂದು ಜ್ವರ ಬಂದಿದೆ, ನಿನಗೆ ಗೊತ್ತಾಗ್ಲಿಲ್ವಾ? ರಾತ್ರಿ ಎಲ್ಲ ಅವಳು ನಿನ್ನ ಪಕ್ಕನೇ ಮಲಗಿದ್ಲು ತಾನೆ ಅಂತ ಕೇಳ್ತಾನೆ. ಅದಕ್ಕೆ ಸೂರ್ಯ ಕೆಂಪು ಕಣ್ಣು ಮಾಡ್ಕೊಂಡು ನೋಡ್ತಾ ಇರ್ತಾನೆ. ಅಲ್ಲ ಕಣೋ, ಮಧು ನಿನ್ನ ಜೊತೆನೇ ಇದ್ಲು ತಾನೆ, ಅದಕ್ಕೆ ಕೇಳಿದ್ನಪ್ಪ ಅಂತ ಹೇಳ್ತಾನೆ, ನಗ್ತಾನೆ. ಆವಾಗ ಸೂರ್ಯ, ನನ್ನ ಪರಿಸ್ಥಿತಿ ನೋಡಿದ್ರೆ ನಿನಗೂ ನಗು ಬರ್ತತ್ತಲ್ವಾ ಅಂತ ಹೇಳ್ತಾ ಇರ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನನ್ನ ಪರಿಸ್ಥಿತಿ ನೋಡಿದ್ರೆ ನಿನಗೆ ನಗು ಬರುತ್ತಲ್ವಾ ಅಂತ ಹೇಳ್ತಾನೆ. ಆಗ ಸಂಜು ನಗ್ತಾನೆ, ಇಲ್ಲ ಕಣೋ, ಫಸ್ಟ್ ನೈಟ್ ಮುಗಿಸಿ ಎಲ್ಲರೂ ಹನಿಮೂನ್ ಕರ್ಕೊಂಡು ಹೋಗೋದು ನೋಡಿದ್ದೀನಿ, ನೀನು ಆಸ್ಪತ್ರೆಗೆ ಕರ್ಕೊಂಡು ಬಂದಿದೆಯಲ್ಲೋ, ಏನು ಮಾಡಿದೆ ಮಧುಗೆ ಅಂತ ಮತ್ತೆ ತಮಾಷೆ ಮಾಡ್ತಾನೆ. ಆಗ ತಮಾಷೆ ಮಾಡಬೇಡ ಸಂಜು ಅಂತ ಕೈ ಕೊಟ್ಕೊಂಡು ನಿಂತ್ಕೊಂತಾನೆ ಸೂರ್ಯ. ಆಗ ಸಂಜು ಹೇಳ್ತಾನೆ, ಸೂರ್ಯ, ಆಗೋಗಿರೋದನ್ನ ನೆನಪಿಸ್ಕೊಂಡು ಎಷ್ಟೊತ್ತು ಅಂತ ಕೊರಗ್ತೀಯ? ನೀನು ಬೇಡ ಎಂದು ನಿರಾಕರಿಸಿದವಳು ಬಗ್ಗೆ ಅವಳ ಬಗ್ಗೆ ಯಾಕೆ ಯೋಚನೆ ಮಾಡ್ತೀಯ? ಅದನ್ನು ಬಿಟ್ಟು ನಿನಗೋಸ್ಕರ ಬಂದಿರೋ ಮಧುನ ನೀನು ಅರ್ಥ ಮಾಡ್ಕೋ, ಅವಳ ಜೊತೆ ಹೊಸ ಸಂಸಾರ ಶುರು ಮಾಡು, ಜೀವನ ಹೆಂಗೆ ಬರುತ್ತೋ ಹಂಗೆ ಸ್ವೀಕರಿಸ್ಬೇಕು, ಅದೇ ಒಳ್ಳೆತನ ಅಂತ ಹೇಳ್ತಾನೆ. ನಿನ್ನನ್ನೇ ನಂಬ್ಕೊಂಡು ಬಂದಿರೋ ಆ ಮಧುಗೆ ನೀನು ಇಷ್ಟು ಅಸಡ್ಡೆ ತೋರಿಸೋದು ಒಳ್ಳೇದಲ್ಲ. ಇನ್ನೊಂದಿನ ಬಿಟ್ಟಿದ್ರೂ ಜ್ವರ ನೆತ್ತಿಗೇರ್ತಾಯಿತ್ತು, ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಏನು ಮಾಡ್ತಿದ್ದೆ? ಈಗ ಮಧು ನಿನ್ನ ಹೆಂಡ್ತಿ ಅನ್ನೋದನ್ನ ಮರಿಬೇಡ, ಸ್ವಲ್ಪ ಅವಳ ಬಗ್ಗೆ ಯೋಚನೆ ಮಾಡು ಅಂತ ಸಂಜಯ್ ಖಾರವಾಗಿ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಸಂಜು, ನನಗೆ ಮಧುನ ಹೆಂಡ್ತಿ ಅಂತ ಒಪ್ಕೊಳ್ಳೋಕ್ಕಾಗ್ತಿಲ್ಲ. ಮಧು ನನ್ನ ಹೆಂಡ್ತಿ ಅಂತ ನನ್ನ ಮನಸ್ಸಿಗೆ ಎಷ್ಟು ಹೇಳಿದ್ರು ನನ್ನ ಮನಸ್ಸು ಒಪ್ತಿಲ್ಲ. ಅವಳನ್ನ ಹೆಂಡ್ತಿ ಅಂತ ಒಪ್ಕೊಳ್ಳೋಕೆ ನನ್ನ ಮನಸ್ಸು ಸ್ವಲ್ಪನೂ ಒಪ್ಕೊತಾನೆ ಇಲ್ಲ. ನಾನು ಏನು ಮಾಡಲಿ ಸಂಜು? ಮಧು ತೇಜಸ್ವಿ ಅನ್ನೋ ಹುಡುಗನ ಪ್ರೀತಿಸ್ತಿದ್ಲು, ಆದರೆ ಪ್ರೀತಿನೆಲ್ಲ ಮುಚ್ಚಿಕ್ಕಿ ನನ್ನ ಮದುವೆ ಆಗಿದ್ದಾಳೆ ಅಂತ ಹೇಳ್ತಾನೆ. ಅವನ ಮಾತು ಕೇಳಿ ಸಂಜು, ಏನು ಮಧು ಯಾರನ್ನೋ ಪ್ರೀತಿಸ್ತಿದ್ದಾಳ, ಏನು ಹೇಳ್ತಿದ್ಯಾ, ಈ ವಿಷಯ ನಿನಗೆ ಗೊತ್ತಾಯಿತು ಅಂತ ಕೇಳ್ತಾನೆ. ಯಾಕೋ ಮಧು ಯಾರನ್ನು ಪ್ರೀತಿಸ್ತಿದ್ದಾಳೆ ಅಂದರೆ ನಿನಗೆ ನಂಬಕ್ಕಾಗ್ತಿಲ್ವಾ ಅಂತ ಕೇಳ್ತಾನೆ. ಆಗ ಸಂಜು ಹೇಳ್ತಾನೆ, ನಿಜ ಸಂಜು, ಅವಳ ಫ್ರೆಂಡು ನೀನು ಸೂರ್ಯನ ಮದುವೆ ಆಗೋದಕ್ಕಿಂತ ತೇಜಸ್ವಿನ ಮದುವೆ ಆಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಿದ್ಲು. ಅವಳು ದೊಡ್ಡಪ್ಪ ಬಲವಂತ ಮಾಡಿದ್ರು ಅಂದ್ಬಿಟ್ಟು ಅವಳು ನನ್ನ ಜೊತೆ ಮದುವೆ ಆಗಿದ್ದಾಳೆ ಅಂತ ಹೇಳ್ತಾನೆ ಸೂರ್ಯ. ಆಗ ಸಂಜು ಹೇಳ್ತಾನೆ, ನೋಡು ಸೂರ್ಯ, ಕೇಳಿದ್ದು ಸುಳ್ಳಾಗಿರಬಹುದು, ನೀನು ಸರಿಯಾಗಿ ನಿಧಾನಕ್ಕೆ ಯೋಚನೆ ಮಾಡಿ ಪ್ರತ್ಯಕ್ಷವಾಗಿ ಕಂಡರು ಪ್ರಮಾಣಿಸಿ ನೋಡು ಅನ್ನೋ ಗಾದೆ ಇದೆ ಅಲ್ವಾ. ನೀನು ಮಧು ಯಾರನ್ನಾದರೂ ಪ್ರೀತಿಸ್ತಿದೀಯ ಅಂತ ಡೈರೆಕ್ಟಾಗಿ ಕೇಳು, ಕೂತು ಮಾತಾಡು, ಅದರ ನಿಜಾಂಶನ ತಿಳ್ಕೊ ಅಂತ ಹೇಳ್ತಾನೆ ಸಂಜಯ್. ಅದಕ್ಕೆ ಸೂರ್ಯ, ನೀನು ಹೇಳೇ ಹೇಳು ಸಂಜು, ಮಧು ನನ್ನ ಹೆಂಡ್ತಿ ಅಂತ ನಂಗೆ ಒಪ್ಕೊಳ್ಳೋಕ್ಕಾಗ್ತಿಲ್ಲ ಅಂತ ಹೇಳ್ತಾನೆ. ಆಗ ಸಂಜಯ್ ಹೇಳ್ತಾನೆ, ಹಾಗಾದರೆ ಒಂದು ಕೆಲಸ ಮಾಡು, ಮಧುವಿಗೆ ಡೈವರ್ಸ್ ಕೊಟ್ಬಿಡು, ಸಾಕೋ ಯೋಗ್ಯತೆ ಮತ್ತು ಅರ್ಹತೆ ನನಗಿಲ್ಲ ಅಂದ್ಬಿಟ್ಟು ಅಂತ ಹೇಳ್ತಾನೆ. ಆಗ ಸೂರ್ಯ ಶಾಕ್ ಆಗ್ತಾನೆ. ಡೈವರ್ಸ್ ಅನ್ನೋ ಪದ ಕೇಳ್ತಿದ್ದಾನೆ. ಅವನ ಯೋಚನೆಗೆ ಯಾವತ್ತೂ ಡೈವರ್ಸ್ ಅನ್ನೋ ಮಾತೇ ಬಂದಿರಲ್ಲ. ಮಧು ತನ್ನಿಂದ ದೂರ ಕಳಿಸಲು ಅವನ ಮನಸ್ಸು ಒಪ್ತಾನೇ ಇರಲ್ಲ. ಆದರೆ ಹೆಂಡ್ತಿ ಅಂತಲೂ ಒಪ್ಕೋತಿರಲ್ಲ, ಆದರೆ ಮಧುನ ಬಿಟ್ಟಿರೋಕ್ಕೂ ಅವನ ಕೈಲಿ ಆಗ್ತಿರಲ್ಲ. ಆಗ ಸಂಜು ಹೇಳ್ತಾನೆ, ಸರಿ ಬಾ ಸೂರ್ಯ, ಬ್ಯಾಂಕ್ ಹತ್ರ ಹೋಗೋಣ, ಬ್ಯಾಂಕ್ ಮ್ಯಾನೇಜರ್ ಹತ್ರ ಮಾತಾಡಬೇಕು ಅಂತ ಹೇಳಿದಾಗ ಸರಿ ಅಂತ ಸೂರ್ಯ ಹೇಳ್ತಾನೆ. ಆಗ ಇಲ್ಲ ಸಂಜು, ಯಾಕೋ ನನ್ನ ಮನಸ್ಸು ಸರಿ ಇಲ್ಲ, ಮಧುನ ಬಿಟ್ಟೋಗೋದು ಬೇಡ ಅನ್ನಿಸ್ತಿದೆ, ನಾಳೆ ಬ್ಯಾಂಕ್ ಹತ್ರ ಹೋಗೋಣ ಅಂತ ಹೇಳ್ತಾನೆ.
ಸಂಜು ಹೇಳ್ತಾನೆ, ಸೂರ್ಯ ಈಗಷ್ಟೇ ಮಧುನ ಹೆಂಡ್ತಿ ಅಂತ ಒಪ್ಕೊಳಕ್ಕಾಗಲ್ಲ ಅಂತಿದ್ದೆ, ಆದರೆ ಅವಳನ್ನ ಬಿಟ್ಟೋಗಲು ನಿನಗೆ ಇಷ್ಟ ಇಲ್ಲ. ಈ ಕಾಳಜಿನೇ ಮುಂದೆ ಪ್ರೀತಿಯಾಗೋದು. ನಾವು ಬ್ಯಾಂಕ್ ಹತ್ರ ಹೋಗಬೇಕು, ಇವತ್ತು ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದ್ದಾರೆ, ಮಾತಾಡಲೇಬೇಕಿವತ್ತು. ಬ್ಯಾಂಕ್ ಮ್ಯಾನೇಜರು ಆಮೇಲೆ ಸಿಗೋದು ತುಂಬ ಕಷ್ಟ ಆಗ್ಬಿಡುತ್ತೆ. ನಾವು ಬ್ಯಾಂಕ್ ಹತ್ರ ಹೋಗ್ತೀವಿ ಅಂದರೆ ಮಧು ಏನು ಬೇಡ ಅಂತ ಹೇಳಲ್ಲ, ಬಾ ಹೋಗೋಣ, ಅವಳಿಗೆ ವಿಷಯ ತಿಳಿಸ್ಬಿಟ್ಟು ಅನು ಅವಳ ಜೊತೆ ಇರ್ತಾಳಲ್ವ ಅಂತ ಕರ್ಕೊಂಡು ಹೋಗ್ತಾನೆ. ವಾರ್ಡ್ ಹತ್ರಕ್ಕೆ ಬರ್ತಾರೆ. ಸಂಜು ಬಂದ್ಬಿಟ್ಟು ಮಧುನ ಕೇಳ್ತಾನೆ, ಹೇಗನ್ನಿಸ್ತಿದೆ ಮಧು, ಸುಸ್ತಾಗ್ತಿದ್ಯಾ ಅಂತ ಕೇಳಿದಾಗ ಇಲ್ಲ ಅಂತ ಹೇಳ್ತಾಳೆ ಮಧು. ಮೊಬೈಲಲ್ಲಿ ಕ್ಯಾಂಡಿ ಕ್ರಶ್ ಆಡ್ತಾ ಕುಳ್ತಿದ್ದ ಅನು ನೋಡಿ ಸಂಜು ಹೇಳ್ತಾನೆ, ಅಮ್ಮ ತಾಯಿ ಅತ್ತಿಗೆ ನೋಡ್ಕೊಳ್ಳೋ ರೀತಿ ಇದೇನಾ, ಮೊಬೈಲ್ ಕೈಯಲ್ಲಿದ್ದರೆ ಸಾಕು ಪ್ರಪಂಚನೇ ಮರ್ತ್ಬಿಡ್ತೀಯ ಅಲ್ವಾ, ಅಲ್ಲಿ ಕಿತ್ತಳೆ ಹಣ್ಣಿದೆ ಅದನ್ನು ಸುಲಿದು ನಿಮ್ಮ ಅತ್ತಿಗೆ ಕೊಡು, ಅವ್ರಿಗೆ ಆಪಲ್ ಕಟ್ ಮಾಡಿ ಕೊಡು, ಜ್ಯೂಸ್ ಮಾಡಿಕೊಡು ಅಂತ ಹೇಳ್ತಾರೆ. ಆಗ ಮಧು ಮುಖ ನೋಡ್ಬಿಟ್ಟು ಅನು, ಅದಕ್ಕೆ ನಿಮಗೆ ಆ್ಯಪಲ್ ಕೊಡಲಾ ಅಥವಾ ಕಿತ್ತಳೆ ಹಣ್ಣು ಕೊಡಲಾ ಅಂತ ಕೇಳ್ತಾಳೆ. ಆಗ ಮಧು ಸಣ್ಣ ಧ್ವನಿಲಿ ಆಪಲ್ ಕೊಡು ಸಾಕು ಅಂತ ಕೇಳ್ತಾಳೆ. ಆಗ ಸಂಜು ಹೇಳ್ತಾನೆ, ಮಧು ನಾನು ಸೂರ್ಯ ಬ್ಯಾಂಕ್ ಹತ್ರ ಹೋಗ್ತಿದ್ದೀವಿ, ಡ್ರಿಪ್ಸ್ ಮುಗಿದ್ಮೇಲೆ ನರ್ಸ್ ಬಂದು ಚೇಂಜ್ ಮಾಡ್ತಾರೆ, ಅನು ಮೊಬೈಲ್ ನೋಡೋದನ್ನ ಬಿಟ್ಟು ನಿಮ್ಮ ಅತ್ತಿಗೆ ಕಡೆ ಗಮನ ಕೊಡು ಅಂತ ನಗ್ತಾ ಹೊರಡ್ತಾರೆ ಅವರಿಬ್ಬರು. ಆಗ ಸೂರ್ಯ ಎಲ್ಲೋ ನೋಡೋ ಥರ ಮಧುನ್ ನೋಡ್ಕೊಂಡು ಹೋಗ್ತಾನೆ. ಮುಂದಿನ ಕತೆ ನಾಳೆಗೆ.